ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದೊಳಗೆ ಅನಾರೋಗ್ಯ ಹಾಗೂ ಮೃತ್ಯುಭಯ ನಿವಾರಣೆಗಾಗಿ ಒಂದು ಮಂತ್ರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳ್ತಾ ಬರೋದ್ರಿಂದ ಮೃತ್ಯುವನ್ನೇ ತಡೆಯುವಂಥ ಶಕ್ತಿ ಈ ಒಂದು ಮಂತ್ರಕ್ಕಿದೆ. ಬನ್ನಿ ಇವಾಗ ಹಾಗಾದರೆ ಆ ಮಂತ್ರ ಯಾವುದು, ಅದರ ಶಕ್ತಿ ಎಂಥದ್ದು ಮತ್ತು ಆ ಮಂತ್ರವನ್ನು ಯಾವ ರೀತಿ ಹೇಳಬೇಕು, ಆ ಮಂತ್ರದ ಅರ್ಥ ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ. ಇವಾಗ ಆ ಮಹಾ ನಾನು ಹೇಳ್ತಾ ಇರುವಂಥ ಮಂತ್ರ ಯಾವುದಂದರೆ ಅದೇ ಮಹಾಮೃತ್ಯುಂಜಯ ಮಂತ್ರ. ಮಂತ್ರಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂಥ ಮಂತ್ರ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮೃತ್ಯುವನ್ನೇ ಇದು ತಡೆಯುವಂಥ ಶಕ್ತಿ ಈ ಒಂದು ಮಂತ್ರಕ್ಕಿದೆ. ಇದನ್ನು ಪ್ರತಿನಿತ್ಯ ನೀವು ಹೇಳ್ತಾ ಬರೋದ್ರಿಂದ ಎಂಥದ್ದೇ ನಿಮಗೆ ಕ ಇದು ಅನಾರೋಗ್ಯ ಆಗಿರ್ಬೋದು ಅಥವಾ ಮೃತ್ಯು ಭಯ ಆಗಿರ್ಬೋದು, ಈ ಒಂದು ಮಂತ್ರದಿಂದ ನಿಮಗೆ ಎಲ್ಲವೂ ಕಡಿಮೆ ಆಗುತ್ತೆ. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳ್ತಾ ಬರಬೇಕಾಗುತ್ತೆ. ಈ ಒಂದು ಮಹಾಮೃತ್ಯುಂಜಯ ಮಂತ್ರದ ಶಕ್ತಿ ಎಷ್ಟಿದೆ ಅಂತ ಮೊದಲು ನಾವು ತಿಳ್ಕೊಳ್ಳೋಣ. ಬಾಲ ಮಾರ್ಕಂಡೇಯ ಅಂತ ಅವ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿರ್ಬೋದು. ಅವ್ರ ಬಗ್ಗೆ ನಾನಿವತ್ತು ಹೇಳ್ತಾ ಇದ್ದೀನಿ. ಬಾಲ ಮಾರ್ಕಂಡೇಯ ಅವರಿಗೆ ಸ್ವಲ್ಪ ಆಯಸ್ಸು, ಅಂದರೆ ಅವ್ರಿಗೆ ದೀರ್ಘ ಆಯಸ್ಸು ಇರಲಿಲ್ಲ, ಅವರಿಗೆ ಅಲ್ಪ ಆಯಸ್ಸಿತ್ತು ಅಂತ ಗೊತ್ತಾದಾಗ ಅವರು ಅದರ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಳ್ಳೋದೆ ಕೇವಲ ಶಿವನ ಧ್ಯಾನದಲ್ಲಿ ಅವರು ತಲ್ಲೀನರಾಗಿರ್ತಾರೆ. ಮತ್ತು ಸಲ್ ಸಪ್ತ ಋಷಿಗಳ ಮೂಲಕ ಅವರು ಮಹಾಮೃತ್ಯುಂಜಯ ಮಂತ್ರವನ್ನು ದೀಕ್ಷೆಯನ್ನು ಪಡೆದುಕೊಂಡಿರ್ತಾರೆ. ಈ ಒಂದು ಮಂತ್ರವನ್ನು ಅವರು ಪ್ರತಿನಿತ್ಯ ದೀರ್ಘಕಾಲದವರೆಗೆ ಆ ಒಂದು ಮಂತ್ರವನ್ನು ಅವರು ಹೇಳ್ತಾ ಜಪಿಸ್ತಾ ಇರ್ತಾರೆ. ಅವರ ಮೃತ್ಯುವಿನ ಸಮಯ ಬಂದಾಗ ಯಮ ಯಮಧರ್ಮರಾಜ ಬರ್ತಾರೆ ಅವರ ಪ್ರಾಣವನ್ನು ತೆಗೆದುಕೊಂಡು ಹೋಗೋಕೆ ಅಂತ. ಆಗ ಸ್ವತಃ ಶಿವನೇ ಕಾಣಿಸ್ಕೊಂಡು ಬಾಲ ಮಾರ್ಕಂಡೇಯ ಅವರ ಪ್ರಾಣವನ್ನು ರಕ್ಷಣೆ ಮಾಡ್ತಾರೆ. ಈ ಯಮರಾಜರ ಒಂದು ಆಕ್ರಮಣವನ್ನು ತಡೆದು ಮತ್ತೆ ಬಾಲ ಮಾರ್ಕಂಡೇಯ ಅವರಿಗೆ ಅಮರ ಆಗುವಂತೆ ವರವನ್ನು ನೀಡ್ತಾರೆ. ಈ ಒಂದು ಮಹಾಮೃತ್ಯುಂಜಯ ಮಂತ್ರಕ್ಕೆ ಇರುವ ಶಕ್ತಿ ಅಂದರೆ ಇದೆ ನೋಡಿ. ಮಹಾಮೃತ್ಯುಂಜಯ ಮಂತ್ರವನ್ನು ನಾವು ಪ್ರತಿನಿತ್ಯ ಹೇಳ್ತಾ ಬರೋದ್ರಿಂದ ನಮ್ಮಲ್ಲಿರುವಂತಹ ಮೃತ್ಯುವಿನ ಭಯ ಆಗಿರಬಹುದು ಅಥವಾ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಸರ್ವ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಜಪಿಸಬೇಕಾಗುತ್ತೆ. ದೇವರಿಗೆ ನೀವು ಶರಣಾದರೆ ಸಾವಿಗೆ ಭಯ ಪಡುವ ಅವಶ್ಯಕತೆಯೇ ಇಲ್ಲ. ಎಷ್ಟು ಚೆನ್ನ. ಇವಾಗ ಆ ಮಂತ್ರ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಮಹಾಮೃತ್ಯುಂಜಯ ಮಂತ್ರ. ಇವಾಗ ಆ ಮಂತ್ರವನ್ನು ಹೇಳ್ತಾ ಇದ್ದೀನಿ ನೋಡಿ. ನೀವು ಯಾವುದಾದ್ರೂ ಒಂದು ಬುಕ್ನಲ್ಲಿ ಬರೆದಿಟ್ಕೊಂಡು ಅಥವಾ ಗೂಗಲಲ್ಲಿ ಅಥವಾ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಆ ಮಂತ್ರ ಬರುತ್ತೆ. ನೀವು ಬೇಕಾದರೆ ಆ ಮಂತ್ರವನ್ನು ಬರೆದಿಟ್ಟುಕೊಂಡು ಪ್ರತಿನಿತ್ಯ ಹೇಳ್ತಾ ಬರೋದ್ರಿಂದ ನಿಮಗೆ ಸದಾ ಒಳ್ಳೆಯದಾಗುತ್ತೆ ಅಂತ ಈ ಒಂದು ವಿಡಿಯೋದೊಳಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಆ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿರವಂದನಾನ್ ಮೃತ್ಯೋರ್ಮುಕ್ಷೀಯ ಮಹಾಮೃತಾತ್. ಇನ್ನೊಂದು ಸರಿ ಈ ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನಿ ನೋಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಇನ್ನೊಂದು ಸರಿ ಈ ಮಂತ್ರ ಹೇಳ್ತೀನಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್.
ಈ ಒಂದು ಮಂತ್ರದ ಅರ್ಥ ಏನಿದೆ ಅಂದರೆ, ಮೂರು ಕಣ್ಣುಗಳನ್ನು ಹೊಂದಿರುವಂಥ ಶಿವನಿಗೆ ನನ್ನ ಪ್ರಣಾಮಗಳು, ನಮಸ್ಕಾರಗಳು. ಸುಗಂಧಭರಿತನಾದ ಸಂಪತ್ತು ಹಾಗೂ ಶಕ್ತಿಯನ್ನು ಹೆಚ್ಚಿಸುವವನು ಮುಕ್ತಿದಾತ. ಮರಣದಿಂದ ಮುಕ್ತನಾಗುತ್ತೇವೆ, ಅಮೃತತ್ವವನ್ನು ಪಡೆಯುತ್ತೇವೆ ಎಂಬುದೇ ಈ ಒಂದು ಮಹಾಮೃತ್ಯುಂಜಯ ಮಂತ್ರದ ಒಂದು ಅರ್ಥ. ಹಾಗೂ ಮಹಾಮೃತ್ಯುಂಜಯ ಈ ಥರ ಇದೆ. ಇದನ್ನು ನೀವು ಪ್ರತಿನಿತ್ಯ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಇದನ್ನು ಹೇಳ್ತಾ ಬರೋದ್ರಿಂದ ನಿಮ್ಮಲ್ಲಿರುವಂಥ ಮೃತ್ಯು ಭಯ ಆಗಿರ್ಬೋದು, ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ಎಲ್ಲದೂ ಕೂಡ ನಿವಾರಣೆಯಾಗಿ ಆ ಶಿವನ ಒಂದು ಕೃಪೆಗೆ ನೀವು ಪಾತ್ರಧಾರಿಗಳಾಗುತ್ತಾರೆ. ಹಾಗೆ ಈ ಒಂದು ಮಂತ್ರದ ಜೊತೆ ಪ್ರತಿನಿತ್ಯ ದೇವರ ಒಂದು ಸ್ಮರಣೆಯಲ್ಲಿ ಭಾಗಿಯಾಗಿ, ಹಾಗೆ ದೇವರ ಮೊರೆ ಹೋದರೆ ಖಂಡಿತ ಆ ದೇವರು ನಿಮಗೆ ಸದಾಕಾಲ ಆ ದೀರ್ಘಾಯಸ್ಸು ಮತ್ತು ನಿಮಗೆ ಸ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಿಗೆ ತಿಳಿಸಿ. ಅದಕ್ಕೇನಾದರೂ ಸೊಲ್ಯೂಷನ್ ಇದ್ದರೆ ನಾನು ಮಂತ್ರಗಳ ಮುಖಾಂತರ ನಿಮಗೆ ಈ ಒಂದು ಯಾವುದಾದ್ರೂ ಸೊಲ್ಯೂಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.